ನೋಡುವ ಇವತ್ತು ಈ ಇಷ್ಟು ಮೀನಿಗೆ ಎಷ್ಟು ಸಿಗುತ್ತಂತ. ಭಟ್ಕಳದಿಂದ 1 ಅವರ್ದಲ್ಲಿ ಹೋಗ್ತೇವೆ ಸೇಲ್ ಮಾಡಲಿಕ್ಕೆ. ನೋಡಿ, ಈ ಇಷ್ಟು ಮೀನು ಮತ್ತೆ ಇಲ್ಲಿ ಸ್ವಲ್ಪ ಇದೆ. ಇಷ್ಟು ಮೀನಿಗೆ 1,000 ಆಯ್ತು. ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ಇವತ್ತಿನ ಹೊಸ ವಿಡಿಯೋದಲ್ಲಿ ಏನು ಗೊತ್ತಾ, ಗಾಳದಲ್ಲಿ ಸಿಕ್ಕಂಥ ಮೀನು ಏನು ಮಾಡ್ತಾರೆ ಅಂತ ನಿಮಗೆ ಡೌಟ್ ಇರುತ್ತಲ್ಲ, ಇವತ್ತದು ಕ್ಲಿಯರ್ ಮಾಡ್ತೀನಿ. ಗಾಳದಲ್ಲಿ ಸಿಕ್ಕಂಥ ಮೀನು ಏನು ಗೊತ್ತಾ, ಅದು ಸೇಲ್ ಮಾಡ್ತೀವಿ. ಇವತ್ತು ನಾವು ಭಟ್ಕಳದಿಂದ 1 ಅವರ್ದಲ್ಲಿ ಹೋಗ್ತೇವೆ ಸೇಲ್ ಮಾಡಲಿಕ್ಕೆ. ಇಲ್ಲೇ ಇದೆ ಮೀನು ನೋಡಿ, ಮತ್ತಿದೆ, ತರ್ಲಿಕ್ಕೆ ಹೋಗಿದ್ದಾರೆ. ಒಳ್ಳೆ ರೇಟ್ ಸಿಗುತ್ತಂತ 1 ಅವರ್ದಲ್ಲಿ ಭಟ್ಕಳದಿಂದ 1 ಅವರ್ದಲ್ಲಿ ಈಗ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಇದು ಇವರು ಇಬ್ಬರು ಸೇರಿ ತೆಗ್ದಂಥ ಮೀನಿದು, ಇಬ್ಬರು ಸೇರಿ. ನೋಡುವ ಇವತ್ತು ಈ ಇಷ್ಟು ಮೀನಿಗೆ ಎಷ್ಟು ಸಿಗುತ್ತಂತ. ಭಟ್ಕಳದಿಂದ 1 ಅವರ್ದಲ್ಲಿ ಹೋಗ್ತೇವೆ ಸೇಲ್ ಮಾಡಲಿಕ್ಕೆ. ನೋಡಿ, ಈ ಇಷ್ಟು ಮೀನು ಮತ್ತೆ ಇಲ್ಲಿ ಸ್ವಲ್ಪ ಇದೆ, ಇಲ್ಲೊಂದು 4-5 kg ಇದೆ, ಇದೊಂದು 4-5 kg ಇದೆ, ಇದೊಂದು 10-12 kg ಇರ್ಬೋದು. ಎಷ್ಟು ಸಿಗುತ್ತಂತ ನೋಡುವ ಈ ಇಷ್ಟು ಮೀನಿಗೆ. ನೋಡಿ, ಇದು ನಮ್ಮ ಭಟ್ಕಳ ಸರ್ಕಲ್. ಇದು ಇದು 1 ಅವರ್ ಬ್ರಿಡ್ಜ್. ಇದು 1 ಅವರ್ದಲ್ಲಿ ಏನು ಗೊತ್ತಾ, ಎರಡು ಡಾಕ್ ಇದೆ. ಡಾಕ್ ಅಂದರೆ ಬಂದರ್, ಒಂದು ಕಾಸರಗೋಡು ಬಂದರ್, ಇನ್ನೊಂದು 1 ಅವರ್ ಬಂದರ್. ಕಾಸರಗೋಡಲ್ಲಿ ಪರ್ಸಿನ್ ಬೋಟ್ ಮಾತ್ರ ಇರುತ್ತೆ, ಪರ್ಸಿನ್ ಫಿಶಿಂಗ್ ಬೋಟ್ ಇದೆ, ಪರ್ಸಿನ್ ಜಾಸ್ತಿ ಇದೆ ಕಾಸರಗೋಡಲ್ಲಿ. 1 ಅವರ್ದಲ್ಲಿ ಫಿಶಿಂಗ್ ಬೋಟ್ ಜಾಸ್ತಿ, ಪರ್ಸಿನ್ ಬೋಟ್ ಇಲ್ಲ ಅಲ್ಲಿ. ನನ್ನ ಫ್ರೆಂಡ್ ನೋಡಿ, ನನ್ನ ಫ್ರೆಂಡ್ ಇವ ಶಿವಮಣಿ ಅಂತ. ಫೈನಲಿ 1 ಅವರದಲ್ಲಿ ಬಂದ್ಬಿಟ್ರು ನಾವು. ನೋಡಿ, ಅಲ್ಲಿ ಮುಂದಿದೆಯಲ್ಲ 1 ಅವರ್ ಸರ್ಕಲ್ ಅದು. ಹಾ ಎದ್ರ ಹಾ ಈ ರೂಟಲ್ಲಿ ಹೋಗೋದು ನೋಡ್ಕೊಳ್ಳಿ. ಒತ್ತು.
Honnvar bandar ನೋಡಿ.
350.
350 ಅಂತೆ ಎಷ್ಟು ಮೀನಿಗೆ. ಎಷ್ಟಣ್ಣ? 350.
150.
ನಾವು ತಂದಿರುವಂಥ ಮೀನಿದು ಇವ್ರು ನಮಗೆ ಸೇಲ್ ಮಾಡಿಕೊಡ್ತಿದ್ದಾರೆ. ಇವರು ಇಲ್ಲಿ ಬಾಕ್ಸ್ ಮೇಲೆ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಸೇಲ್ ಮಾಡೋದು ಇವರು. ಇವ್ರು ನಮಗೆ ಹೆಲ್ಪ್ ಮಾಡಿದ್ದಾರೆ, ಸುಮಾರು ಸೇಲ್ ಮಾಡಿಕೊಟ್ಟಿದ್ದಾರೆ ಮೀನೆಲ್ಲ. ಇಲ್ಲಿ ಏನಾಯ್ತಿತ್ತ, ನಾವು ಮೊದಲೇ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬಂದಿದ್ದರು, ಕಾಲ್ ಮಾಡಿ ಕೆಜಿ ಲೆಕ್ಕ ಕೊಡುವ ಅಂತ. ಅವ್ರು ಆಮೇಲೆ ಬೇಡ ಅಂತ ಹೇಳ್ರು ಇಲ್ಲಿ. ಅದಕ್ಕೋಸ್ಕರ ಇವರು ನಮ್ದು ಇಲ್ಲಿ ಮತ್ತೊಬ್ರು ಇದ್ದಲ್ಲ, ಅವ್ರ ರಿಲೇಷನ್ ಅವರು ಕಾಲ್ ಮಾಡಿ ಸ್ವಲ್ಪ ರೇಟ್ ಮಾಡಿಕೊಡಿ ಅಂತ ಅವ್ರು ಕರೆದ್ರಲ್ಲಿ. ಇವ್ರು ಬಂದ್ರು ರೇಟ್ ಮಾಡ್ಕೊಂಡು ಇಲ್ಲಿ ಅವ್ರು ಇದೇ ಕೆಲಸ ಮಾಡೋದಲ್ಲ, ಮೀನು ಸೇಲ್ ಮಾಡೋದು ಇವರು. ಅದಕ್ಕೆ ನಮಗೀಗ ರೇಟ್ ಮಾಡಿಕೊಡ್ತಾರೆ. ನಮ್ಗೆ ಗೊತ್ತಾಗೋದಿಲ್ಲ ಅಲ್ಲ ಈ ಸೈಡ್ ರೇಟ್ ಅಂದರೆ. ಒಳ್ಳೆ ರೇಟ್ ಸಿಕ್ತು, ನೀವೇ ನೋಡಿ ಎಷ್ಟು ಸಿಕ್ತಂತ. ಇವರೆಲ್ಲ ನಮ್ಮ ಮೀನನ್ನು ಸೇಲ್ ಮಾಡಿ 1 ರೂಪಾಯಿನೂ ತಗೊಳ್ಳಿಲ್ಲ ಇವರು, 1 ರೂಪಾಯಿನೂ ತಗೊಳ್ಳಿಲ್ಲ. ನಾವು ಕೊಟ್ಟಿದ್ರು, ಆದರೂ ಬೇಡ ಬೇಡ ಅಂತ ಹೇಳಿದ್ರು ಅವರು, ತಗೊಳ್ಳೇ ಇಲ್ಲ ಅವರು.
2000 रुपये दिता एक मानसून दिता दिता तुगे आमी तुगे मान्सून म्हाका दार खायले आसा आमची घेते आपोवन येयला आसा तुगे तुगे खोटले माळ का ते आता दिलेला. कमी जाले मोठे 2 रुपये माझ्या पुरा रोज दिता घ्या 100 रुपये कास मार्या पुरा. चिल्लेरी 900 सा दिना 900 दिना 2900 रुपये दिले वरता.
ಇವ್ರೇನು ಹೇಳ್ರು ಗೊತ್ತಾ, ಒಂದೇ ಮನ್ಸು ಮಾಡಿ ಕೊಡಿ. ಸ್ಟಾರ್ಟಿಂಗ್ 2700 ಕೊಡ್ತಂತ ಹೇಳ್ರು, ಆಮೇಲೆ 2800 ಬಂತು.
जोडना मोनसोंडी पैकी कितें सांज जाली ती पिकल्यार आमकां 10 रुपया काल कामकाज
ಆಮೇಲೆ ಪುನಃ ವಾಪಸ್ ಹೋದ್ರು ಅವರು. ವಾಪಸ್ ಹೋದ್ಲಿ ಮತ್ತೆ 2900 ರೂಪಾಯಿ ಲಾಸ್ಟ್ ಕೊಡ್ತ್ರಂತ ಹೇಳಿದ್ರು ಅವರು. ಆಮೇಲೆ ಇವರು ಕೊಡಲಿಲ್ಲ.
पळय
ಆಮೇಲೆ ವಾಪಸ್ ಹೋದ್ರು ಅವರು. ಆಮೇಲೆ ನಮ್ಮ ಹತ್ರ ಕೇಳಿ ಕೊಡೋದಂತ ಕೇಳ್ರು ಅವರು. ಅಡ್ಡಿಲ್ಲ ಕೊಟ್ಟಾಕಿ ಅಂತ ಹೇಳ್ರು. ನಾವು ಕೊಟ್ಟರು ಅವ್ರು 2900 ರೂಪಾಯಿ. ನೋಡಿ ನೀವು.
ना चेच नव्हते ना.
ಎಷ್ಟು ಕೆಜಿ ಇದೆ ಅಂತ ನೋಡಿ ಬರುವ ಈ ಮೀನು. 7 ಅಥವಾ 8. 9 ಕೆಜಿ ಇದೆ. 9 ಅಂದರೆ
9 ಮೇಲೆ 8 700.
8 700. ಈ ಮೀನು 1 ಕೆಜಿ ಇರ್ಬೋದು.
चिना 10 KG ना ते. कितले?
2900 ರೂಪಾಯಿ ಕೊಟ್ಟರು ಲಾಸ್ಟ್. ಸೇಲ್ ಮಾಡಿದಂಥ ಮೀನು ಎಷ್ಟು 1000 ಆಯಿತು, 1000 ಸಿಕ್ತು. ಅದು ಬೇರೆಯವ್ರ ಮೀನು, ಅದು ಅಷ್ಟೇ ಇತ್ತು, ಅದು ಅದಕ್ಕೆ 1000 ಆಯಿತು. ಮತ್ತು ಇಬ್ಬರು ಸೇರಿ ತೆಗ್ದಿದ್ದಂಥ ಮೀನು ಇದು ಇವಾಗ ಅಲ್ಲಿ ಚೀಲದಲ್ಲಿತ್ತಲ್ಲ, ಅದೆಷ್ಟು ಆಯ್ತು ಗೊತ್ತಾ? 2900 ಆಯಿತು. 2900 ಅಂದರೆ ಎಷ್ಟು ಬಿತ್ತು ಗೊತ್ತಾ ಕೆ ಜಿಗೆ? 280 ಚಿಲ್ಲರೆ ಬಿತ್ತು, 290 ಬಿತ್ತು 1 ಕೆ ಜಿಗೆ. ಒಳ್ಳೆ ರೇಟ್ ಇದೆ, ಒಳ್ಳೆ ರೇಟ್ ಸಿಕ್ತು. ನಿನ್ನೆ ಅದೇ ಕೆಜಿ ಲೆಕ್ಕ ಕೊಟ್ಟಿರಿ ಇಲ್ಲಿ ಹೊನ್ನಾವರದಲ್ಲಿ. ನಿನ್ನೆ ಎಷ್ಟು ಗೊತ್ತಾ? 270 ರೂಪಾಯಿ ಸಿಕ್ಕಿತ್ತು ಕೆಜಿ. ಇವಾಗ 20 ರೂಪಾಯಿ ಜಾಸ್ತಿ ಆಯಿತು. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡುವ. ಇಷ್ಟ ಆದರೆ ಲೈಕ್ ಮಾಡಿ.